ನಾನು ಬಹಳ ದಿನ ಆಯಿತು ನೋಡಿರ್ಲಿಲ್ಲ. Number one. Number two, Priyanka Gandhi wish ಮಾಡಬೇಕಾಗಿತ್ತು. ಅವರು ಪಾರ್ಲಿಮೆಂಟು ಗೆದ್ದಿದ್ರಲ್ಲ.
ಸರ್, ಮೇಕೆದಾಟು ಮತ್ತೆ ಮಹದಾಯಿಗೆ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರ ಕೇಂದ್ರಕ್ಕೆ ಮನವಿ ಕೊಡ್ತಾ ಇರೋದು ಇದೇ ಮೊದಲಲ್ಲ. ಹಿಂದೆ ಬಿಜೆಪಿ ಗೌರ್ಮೆಂಟ್ ಇದ್ದಾಗಲೂ ಕೊಟ್ಟಿದೆ, ಬಟ್ ಅವ್ರು ಕ್ಲಿಯರ್ ಮಾಡ್ತಾ ಇಲ್ಲ. ಸೊ ಸ್ಟೇಟ್ ಗೌರ್ಮೆಂಟ್ ಏನಾದ್ರು ಇನ್ನಷ್ಟು ಅಗ್ರೆಸಿವ್ ಆಗಿ ಹೋಗುವಂತ ಏನಾದ್ರು ಇದೆಯಾ ಸರ್?
ಈಗ ಹೋಗಿರೋದೇ ಅಗ್ರೆಸಿವ್. ನಾವು
ಈಗ ಮನವಿ ಅಷ್ಟು ಕೊಟ್ಟಿರೋದು, ಬೇರೆ ಏನೋ ಪ್ರತಿಭಟನೆ ಅಂತದೇನೋ ಮಾಡ್ತೀರಾ ಅಂತ?
ಮನವಿ ಕೊಟ್ಟಿರೋದು ಅನೇಕ ಸಾರಿ ಮನವಿ ಕೊಟ್ಟಿದ್ದೀವಿ.
ಯಾಕಂದ್ರೆ it's long pending request state ಇದ್ದು.
ಕೇಂದ್ರ ಸರ್ಕಾರ, ನೀವು ಪಾರ್ಲಿಮೆಂಟ್ ಮೆಂಬರ್ಗಳು, ಬಿಜೆಪಿ ಮೆಂಬರ್ಗಳು ಕೇಳೋದೇ ಇಲ್ಲ.
ಕೇಳ್ತೇವೆ ಸರ್, ಅವ್ರು ಉತ್ತರ ಕೊಡೋದಿಲ್ಲ, ಏನ್ ಮಾಡೋದು?
ಏನು ಉತ್ತರ ಕೊಡೋದ? ಮತ್ತೆ ಯಾಕೆ ಅವ್ರಿಗೆ ರಾಜೀನಾಮೆ ಕೊಟ್ಬಿಡ್ಲಿ?
ಸರ್, ಕೈಗೆ ಸಿಗಲ್ಲ ಸರ್.
ಕರ್ನಾಟಕದ ಹಿತ ಮಾಡಿ ಕಾಪಾಡೋಕ್ಕಾಗಲ್ಲ ಅಂತಂದ್ರೆ let them resign. ರೈತನ ಮಗ, ಬಣ್ಣನ ಮಗ ಯಾರು?
ಸುಮಾರು ಸರಿ.
ನೀವೇ ಹೇಳಿ ಸರ್, ಜಾಸ್ತಿ ಜನ
ಕುಮಾರಸ್ವಾಮಿ. ಅವ್ರೇನ್ ಮಾಡ್ತಾರೆ? ಅವ್ರು ಕ್ಯಾಬಿನೆಟ್ ಇದ್ದಾರಲ್ಲ. ದೇವೇಗೌಡರು ರಾಜ್ಯಸಭಾ ಮೆಂಬರ್ ಆಗಿದ್ದಾರಲ್ಲ, ಕೊಡಿಸ್ಲಿ, ನೋಡೋಣ, ಆಗ್ತೀನಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸರ್, ಈಗ
ಒಂದು ರೀತಿ
ಸರ್, ಭೇಟಿಯಾಗಿದ್ರಿ
ಸರ್, ಇದೇ ವೇಳೆ ಪಾರ್ಲಿಮೆಂಟ್ ಅಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಮತ್ತೆ ಪ್ರಿಯಾಂಕಾ ಗಾಂಧಿ ಅವ್ರನ್ನ ಭೇಟಿಯಾಗಿದ್ರಿ.
ಅದು ಕರ್ತವ್ಯ ಕಾಲು. ರಾಹುಲ್ ಗಾಂಧಿ ಅವರು ಇವತ್ತು ವರ್ಕಿಂಗ್ ಕಮಿಟಿ ಮೀಟಿಂಗ್ ಇದೆ. ನಾನು ಬಹಳ ದಿನ ಆಯಿತು ನೋಡಿರ್ಲಿಲ್ಲ. Number one. Number two, Priyanka Gandhi wish ಮಾಡಬೇಕಾಗಿತ್ತು. ಅವರು ಪಾರ್ಲಿಮೆಂಟು ಗೆದ್ದಿದ್ರಲ್ಲ.
ಸರ್, ಮೇಕೆದಾಟು ಮತ್ತೆ ಮಹದಾಯಿಗೆ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರ ಕೇಂದ್ರಕ್ಕೆ ಮನವಿ ಕೊಡ್ತಾ ಇರೋದು ಇದೇ ಮೊದಲಲ್ಲ. ಹಿಂದೆ ಬಿಜೆಪಿ ಗೌರ್ಮೆಂಟ್ ಇದ್ದಾಗಲೂ ಕೊಟ್ಟಿದೆ, ಬಟ್ ಅವ್ರು ಕ್ಲಿಯರ್ ಮಾಡ್ತಾ ಇಲ್ಲ. ಸೊ ಸ್ಟೇಟ್ ಗೌರ್ಮೆಂಟ್ ಏನಾದ್ರು ಇನ್ನಷ್ಟು ಅಗ್ರೆಸಿವ್ ಆಗಿ ಹೋಗುವಂತ ಏನಾದ್ರು ಇದೆಯಾ ಸರ್?
ಈಗ ಹೋಗಿರೋದೇ ಅಗ್ರೆಸಿವ್. ನಾವು
ಈಗ ಮನವಿ ಅಷ್ಟು ಕೊಟ್ಟಿರೋದು, ಬೇರೆ ಏನೋ ಪ್ರತಿಭಟನೆ ಅಂತದೇನೋ ಮಾಡ್ತೀರಾ ಅಂತ?
ಮನವಿ ಕೊಟ್ಟಿರೋದು ಅನೇಕ ಸಾರಿ ಮನವಿ ಕೊಟ್ಟಿದ್ದೀವಿ.
ಯಾಕಂದ್ರೆ it's long pending request state ಇದ್ದು.
ಕೇಂದ್ರ ಸರ್ಕಾರ, ನೀವು ಪಾರ್ಲಿಮೆಂಟ್ ಮೆಂಬರ್ಗಳು, ಬಿಜೆಪಿ ಮೆಂಬರ್ಗಳು ಕೇಳೋದೇ ಇಲ್ಲ.
ಕೇಳ್ತೇವೆ ಸರ್, ಅವ್ರು ಉತ್ತರ ಕೊಡೋದಿಲ್ಲ, ಏನ್ ಮಾಡೋದು?
ಏನು ಉತ್ತರ ಕೊಡೋದ? ಮತ್ತೆ ಯಾಕೆ ಅವ್ರಿಗೆ ರಾಜೀನಾಮೆ ಕೊಟ್ಬಿಡ್ಲಿ?
ಸರ್, ಕೈಗೆ ಸಿಗಲ್ಲ ಸರ್.
ಕರ್ನಾಟಕದ ಹಿತ ಮಾಡಿ ಕಾಪಾಡೋಕ್ಕಾಗಲ್ಲ ಅಂತಂದ್ರೆ let them resign. ರೈತನ ಮಗ, ಬಣ್ಣನ ಮಗ ಯಾರು?
ಸುಮಾರು ಸರಿ.
ನೀವೇ ಹೇಳಿ ಸರ್, ಜಾಸ್ತಿ ಜನ.
ಕುಮಾರಸ್ವಾಮಿ. ಅವ್ರೇನ್ ಮಾಡ್ತಾರೆ? ಅವ್ರು ಕ್ಯಾಬಿನೆಟ್ ಇದ್ದಾರಲ್ಲ. ದೇವೇಗೌಡರು ರಾಜ್ಯಸಭಾ ಮೆಂಬರ್ ಆಗಿದ್ದಾರಲ್ಲ, ಕೊಡಿಸ್ಲಿ. ಅದು ನ್ಯಾಷನಲೈಸ್ ಬ್ಯಾಂಕ್ಗಳು ಕೊಡ್ತವೆ ಸಾಲನ, ಕಮರ್ಷಿಯಲ್ ಬ್ಯಾಂಕ್ ಕೊಡ್ತವೆ ಅಂತೇಳಿ ಕಡಿಮೆ ಮಾಡ್ಬಿಟ್ಟಿದೀವಿ ಅಂತ ಹೇಳ್ತಾರೆ. ಬಟ್ ನಮಗೆ ನಬಾರ್ಡ್ನವರು ಕಳೆದ ನೀವು 5-6 ವರ್ಷ ನೋಡಿದಾಗ ಪ್ರತಿ ವರ್ಷ 5,000 ಕೋಟಿ ಮೇಲೆ ಹೆಚ್ಚಾಗಿ ಕೊಟ್ಕೊ ಬಂದಿದ್ದಾರೆ. ಈ ವರ್ಷ 24-25ಕ್ಕೆ 2,340 ಕೋಟಿ ಮಾಡಿದ್ದಾರೆ, 5,600 ಕೋಟಿ ಇದೆ. ನಾವು 9,000 ಚಿಲ್ಲರೆ ಕೋಟಿ ಕೇಳಿದ್ದು. Because 35 lakh ರೈತರಿಗೆ ನಾವು ಸಾಲ ಕೊಡ್ತಕ್ಕಂಥದ್ದು, 35 ಲಕ್ಷ ರೈತರಿಗೆ.
ನೀವು ಮೊನ್ನೆ ಬಂದಿದ್ದಾಗ ನಿರ್ಮಲಾ ಸೀತಾರಾಮನ್ ಅವರು ಭೇಟಿ ಮಾಡಿದ್ದೆ. ಪ್ರೈಮ್ ಮಿನಿಸ್ಟರ್ ಇರಲಿಲ್ಲ, ವಿದೇಶಕ್ಕೆ ಹೋಗಿದ್ರು. ಅದಕ್ಕೆ ಇವತ್ತು ಭೇಟಿ ಮಾಡಿದೆ. ಇವತ್ತು ವರ್ಕಿಂಗ್ ಕಮಿಟಿ ಮೀಟಿಂಗ್ ಇತ್ತು ಕಾಂಗ್ರೆಸ್, ಇವತ್ತು ಬಂದಿದ್ದೆ. ಹಾಗಾಗಿ ಪ್ರೈಮ್ ಮಿನಿಸ್ಟ್ರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು. ಭೇಟಿ ಮಾಡಿ ಅದೊಂದು ಪ್ರಸ್ತಾಪ ಮಾಡಿದ್ದೀವಿ. ನಬಾರ್ಡ್ಗೆ ಹೇಳಬೇಕು, ಮತ್ತೆ RBIಗೆ ಹೇಳಬೇಕು, ನಮಗೆ ಮತ್ತೆ ಹೆಚ್ಚು ಕೊಡಿಸ್ಲಿಕ್ಕೆ ಮಾಡಬೇಕು. ಯಾಕಂದ್ರೆ 4.5%ನಲ್ಲಿ ನಬಾರ್ಡ್ ಕೊಡೋದು ಸಾಲ, ಬಡ್ಡಿ ಚಾರ್ಜ್ ಮಾಡೋದು ಅವರು 4.5%. ನಾವು ಕಮರ್ಷಿಯಲ್ ಬ್ಯಾಂಕ್ ಹೋದ್ರೆ 9-10% ಮಾಡ್ಬಿಡ್ತಾರೆ. ಮತ್ತೆ ನಾವು ರೈತರಿಗೆ ಸಾಲ ಕೊಡ್ತಕ್ಕಂಥದ್ದು, ಶಾರ್ಟ್ ಟರ್ಮ್ ಲೋನ್ ಕೊಡ್ತಕ್ಕಂಥದ್ದು 5 ಲಕ್ಷದವರೆಗೆ free. We are not charging any interest.
Sir, ಐದ ಮೂರ?
ಮೂರು ಮೂರು ಫ್ರೀ
ಐದ ಮೂರಲ್ಲ, ಮೂರು ಕ್ಯಾಪ್ ಇರೋದು.
ನಾನು 5ರಿಂದ 15ರವರೆಗೆ 3
ಹಾ ಹಾ
ಇಂಟ್ರೆಸ್ಟ್,
ಇಂಟ್ರೆಸ್ಟ್,
ಓಕೆ
5 ತನಕ ಫ್ರೀ. ನೋ
5 ಲಕ್ಷದವರೆಗೆ ಫ್ರೀ.
ಹಾ
4.5% ತಕೊಂಡು ಫ್ರೀಯಾಗಿ ಕೊಡ್ತೀವಿ ನಾವು.
ಹಾ ಓಕೆ
ಆ 4.5% ನಾವು ಕೊಡ್ತೀವಿ.
ಗೌರ್ಮೆಂಟ್
ಸರ್, ಬಟ್ ಅವ್ರ ಆರ್ಗ್ಯುಮೆಂಟ್ ಏನಂತ ಹೇಳಿದ್ರೆ, ಅವ್ರು ಹೇಳುದು ನಾವು ಬೇರೆ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಇಡೀ ದೇಶದ ಎಲ್ಲಾ ರಾಜ್ಯಗಳ ಅನ್ವಯ ಮಾಡಿ.
ಆಯ್ತಪ್ಪ, ನೀವು ಇಡೀ ದೇಶಕ್ಕೆ ಯಾಕೆ ಮಾಡಿದ್ರಿ?
ಸರ್, ನೀವು ಬೇರೆ ಸ್ಟೇಟ್ ಅನ್ನ ಬೋರ್ಡಿಗೆ ತಗೊಂಡು ಇದು ಪ್ರೆಷರ್ ಹಾಕೋಬೋದಲ್ಲ.
ಎಲ್ಲ ಇಡೀ ದೇಶಕ್ಕೆ ಯಾಕೆ ಮಾಡಿದ್ರಿ? ಇಡೀ ದೇಶಕ್ಕೆ ಯಾಕೆ ಮಾಡಿದ್ರಿ? ಹೋಯ್,
ಅವ್ರು ಹೇಳುದು nationalise
RBI
ಅವ್ರು ಹೇಳೋದು ಬಿಟ್ಬಿಡ್ರೆ, ಅವ್ರು ಏನಾರು ಡಿಫೆನ್ಸ್ ಏನಾರು ಹೇಳ್ತಾರೆ.
ಬ್ಯಾಂಕ್ ಸರ್, ಅಲ್ಲಲ್ಲ, ಅವರ ಜಸ್ಟಿಫಿಕೇಶನ್ ಏನು ಅಂತ ಹೇಳಿದ್ರೆ, ನ್ಯಾಷನಲೈಸ್ಡ್ ಬ್ಯಾಂಕ್ಗಳು ಮತ್ತೆ commercial ಬ್ಯಾಂಕ್ಗಳು ಒಳ್ಳೆ ರೀತಿಯಲ್ಲಿ ಸಾಲ ಕೊಡ್ತೀವಿ ಈ ಸರಿ ಈ ವರ್ಷ.
It is not a justification, it is a defence. ಕೊಡ್ತಾ ಇದ್ರು, ಯಾವಾಗಲೂ ಕೊಡ್ತಿದ್ರು ನಬಾರ್ಡ್ನವರು ರೈತರಿಗೆ. ನಾವು ಕೊಡ್ತಾ ಇದ್ದು 3 ಲಕ್ಷ ಇತ್ತು, ಆಮೇಲೆ 5 ಲಕ್ಷ ಮಾಡಿದ್ರು. Free of cost, free of interest, no interest, we are not charging any interest. ಈಗ ನಾವು ಅಷ್ಟು ಕೊಡಬೇಕಾದ್ರೆ ಹೋದ್ ಸಾರಿ 22,000 ಕೋಟಿ ಎಲ್ಲ ನಬಾರ್ಡ್ನಿಂದ ಕೊಟ್ಟದ್ದು, ಇದರಿಂದ ಕೊಟ್ಟದ್ದು, ಕಮರ್ಷಿಯಲ್ ಬ್ಯಾಂಕ್ನಿಂದ ಕೊಟ್ಟದ್ದು, ಎಲ್ಲ ನ್ಯಾಷನಲ್ ಬ್ಯಾಂಕ್ನಿಂದ ಕೊಟ್ಟದ್ದು 22,000 ಕೋಟಿ. ನೀವು ಇದ್ದಕ್ಕಿದ್ದಲ್ಲೇ ಕಡಿಮೆ ಮಾಡಿಬಿಟ್ರೆ, 58% ಕಡಿಮೆ ಮಾಡಿಬಿಟ್ರೆ, ಈ ಫಾರ್ಮರ್ಸ್ಗೆ ನಾವು ಕೊಡ್ಬೇಕಲ್ಲ, ಪ್ರೊಡಕ್ಷನ್ ಕಡಿಮೆ ಆಯ್ತದೆ. ಒಂದು ಅಗ್ರಿಕಲ್ಚರ್ ಆಪರೇಷನ್ಗೆ ಸಹಾಯ ಮಾಡದೆ ಹೋದ್ರೆ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ, ನಂಬರ್ 1. ನಂಬರ್ 2, ರೈತರಿಗೆ ಕಷ್ಟದಲ್ಲಿ ಸಿಕ್ಕಾಕತ್ತಾರೆ. ಅವರು ಅನಿವಾರ್ಯವಾಗಿ ರೈತರು ಲೇವಾದೇವಿದಾರರ ಹತ್ರ ಹೋಗ್ಬೇಕಾಗುತ್ತೆ, ಖಾಸಗಿ ಲೇವಾದಾರರ ಹತ್ರ ಹೋಗ್ಬೇಕಾಗುತ್ತೆ. ಅವರಿಗೆ ಶೋಷಣೆ ಮಾಡ್ತಾರೆ ಅವರು. ಬ್ಯಾಂಕ್ನವ್ರು ಅಷ್ಟೊಂದು ಸಾಲ ಕೊಡಲ್ಲ.
ಅವ್ರ ರೆಸ್ಪಾನ್ಸ್.
ಅದರಿಂದ ಅವ್ರು ಹೇಳ್ತಕ್ಕಂಥದ್ದೇನು, ಕಮರ್ಷಿಯಲ್ ಬ್ಯಾಂಕ್ನವ್ರು ಕೊಡ್ತಾ ಇದ್ದಾರೆ, ನಾವು ಇಡೀ ದೇಶಕ್ಕೆ ಮಾಡಿದ್ದೀವಿ, ಇಡೀ ದೇಶಕ್ಕೆ ಮಾಡಿದ್ದೀವಿ. Where was the necessity?
ಇಡೀ ದೇಶಕ್ಕೆ ಮಾಡೋರೆ ಅಂತ assuming for the argument sake, ಇಡೀ ದೇಶದ ರೈತರಿಗೆ ಮಾಡಿದ್ರು. ನೀವೆಲ್ಲ ರೈತರಿಗೆ, ಇಡೀ ದೇಶದ ರೈತರಿಗೆ ತೊಂದರೆ ಆಯ್ತಲ್ಲ. Not only to Karnataka farmers, the farmers at large ಕಡಿಮೆ ಆಯ್ತಲ್ಲ, ಅನ್ಯಾಯ ಆಯ್ತಲ್ಲ, ಅನ್ಯಾಯ ಸರ್ ಮಾಡಿ ಅಂತ ಹೇಳಿದ್ದೀವಿ. Number one. Number two, ಆಮೇಲೆ ಹೋದ್ ಸಾರಿ ಅಪ್ಪರ್ ಭದ್ರಾಕ್ಕೆ 5,300 ಕೋಟಿ ಕೊಡ್ತೀವಿ ಅಂತೇಳಿ ಅವರೇ ಬಜೆಟ್ ನಲ್ಲಿ ಹೇಳಿದ್ರು. ಅದು ಕೊಟ್ಟಿಲ್ಲ, ಇವತ್ತಿನವರೆಗೆ 1 ರೂಪಾಯಿ ಕೊಟ್ಟಿಲ್ಲ. ಆಮೇಲೆ 15 ಫೈನಾನ್ಸ್ ಕಮಿಷನ್ ನಲ್ಲಿ ನಮಗೆ ಸ್ಪೆಷಲ್ ಗ್ರಾಂಟ್ಸ್ ಕೊಡ್ತೀವಿ, 5,495 ಕೋಟಿ ಅಂತ ಕೊಟ್ಟಿದ್ರು, ಅದು 1 ರೂಪಾಯಿ ಕೊಟ್ಟಿಲ್ಲ. ಅದಲ್ಲದೆ 6,000 ಕೋಟಿ ಪೆರಿಫೆರಲ್ ರಿಂಗ್ ರೋಡ್ಗೆ 3,000 ಕೋಟಿ, ಆಮೇಲೆ ಇದಕ್ಕೆ ಕೆರೆಗಳ ಅಭಿವೃದ್ಧಿಗೆ 3,000 ಕೋಟಿ, ಒಟ್ಟು 11,495 ಕೋಟಿ ಕೊಡ್ತೀವಿ ಅಂದ್ರು, ಅದು ಕೊಡ್ಲಿಲ್ಲ. ಅದನ್ನೆಲ್ಲ ಜ್ಞಾಪಕ ತಂದಿದ್ದೀವಿ, ಅವೆಲ್ಲ ಕೊಡಿಸ್ಕೊಡ್ಬೇಕು ಅಂತ. ಆಮೇಲೆ ಮೇಕೆದಾಟು ಮಾಡ್ಲಿಕ್ಕೆ ಪರ್ಮಿಷನ್ ಕೊಡಿಸ್ಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಇದು ಎಂತದು ಮಹದಾಯಿ, ಅದು ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡಿಸ್ಕೊಡಿ ಅಂತ ಹೇಳಿದ್ದೀನಿ.
ಮಹದಾಯಿ.
So these are the main issues that I have discussed with the Prime Minister.
ಅವ್ರಿಗೆ ಚರ್ಚೆ.
ಅವ್ರಿಗೂ ಹೇಳಿದೆ, ರಾಹುಲ್ ಗಾಂಧಿ ಅವ್ರಿಗೂ ಹೇಳಿದ್ದೀನಿ, ಸುರ್ಜೇವಾಲ ಅವ್ರಿಗೂ ಹೇಳಿದ್ದೀನಿ, ಸುರ್ಜೇವಾಲ ಅವ್ರನ್ನು ಇನ್ವೈಟ್ ಮಾಡಿದ್ದೀನಿ, ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರನ್ನು ಇನ್ವೈಟ್ ಮಾಡಿದ್ದೀವಿ.
ಹಾಂ ಸರ್.
ಇದು ನಾವು ಮಾಡ್ತಾ ಇಲ್ಲ, ಆಕ್ಚುಲಿ ಅವ್ರು ಮಾಡ್ತಾ ಇರೋದು, ನಾವು ಸೇರ್ಕೊಂಡಿದ್ದೀವಿ ಅಷ್ಟೇ.
ಸರ್, ಈಗ ಆ ಪತ್ರದ ಬಗ್ಗೆ ಖರ್ಗೆ ಅವ್ರನ್ನ ಭೇಟಿ ಆದಾಗ ಅವ್ರು ಏನಾದ್ರು ಪ್ರಸ್ತಾಪ ಮಾಡಿದ್ರೆ ಈ ರೀತಿ ಪತ್ರ ಬಂದಿದೆ ಅಂತ ಸರ್,
ಸರ್
ಇಲ್ಲ,
ಅನಾಮಧೇಯ ಪತ್ರ.
ಸರ್, ಇದು ಕ್ಯಾಬಿನೆಟ್ ಏನ್ ಚರ್ಚೆ? ಕ್ಯಾಬಿನೆಟ್ ಎಕ್ಸ್ಪಾನ್ಷನ್ ಆ ಥರ ಏನ್ ಚರ್ಚೆ ಆಗಿದೆ?
ಕ್ಯಾಬಿನೆಟ್ ಎಕ್ಸ್ಪೆನ್ಷನ್
ನೀವೇ ಬರ್ದಿರೋದು, ನೀವೇ ಉತ್ತರ ಕೊಟ್ಟಿದ್ದೀರಿ.
ಅಲ್ಲ, ನೀವು
ನಾವು ಮಾಡ್ತಾ ಇಲ್ಲ ಈಗ, ನೀವೇ ಬರ್ಕೊಂಡಿರೋದಲ್ವಾ,
ಅಲ್ಲ, ಒಬ್ಬರನ್ನಾದ್ರೂ
ಎರಡು
ಸಂಭಾವನೀಯ ಅಂತ ಬರ್ಕೊಂಡಿದ್ದೀರಿ. ಅಲ್ಲ, ನೀವು ಉತ್ತರ ಕೊಟ್ಕೊಳ್ಳಿ. ನೀವು
ಎರಡು
ಅಲ್ಲ, ನಾಗೇಂದ್ರ ಅವ್ರನ್ನ
ನಿಮಗೆ ಎಲ್ಲಿ ಸಿಕ್ತೋ ಗೊತ್ತಿಲ್ಲ ನನಗೆ, ನ್ಯೂಸ್ ಎಲ್ಲಿ ಸಿಕ್ತು ನಿಮಗೆ?
ಸಚಿವ ಸ್ಥಾನ ಖಾಲಿ ಇದೆ ಸರ್.
ಅವ್ರನ್ನೇನೋ ಒಬ್ರನ್ನಾದ್ರೂ ತಗೊಳ್ತಾರೆ ಅನ್ನೋ ಸುದ್ದಿ ಸರ್.
ತಕತೀವಿ, but not immediately.
Okay sir.
KPCC ಅಧ್ಯಕ್ಷರು ಸರ್, ಅದೇನು ನಿನ್ನೆ ರಾಜಣ್ಣ ಅವರು
Sir,
ಅದೆಲ್ಲ
ಕೂಡ ಇದನ್ನ ಹೇಳಿ.
sir, TG Abram ವಿಚಾರದಲ್ಲಿ ಸರ್.
ಕೇಳಪ್ಪ ಅಲ್ಲಿ. ನಾನೆಲ್ಲ ಪಾರ್ಟಿ ಕೇಳಿ ಅವ್ರಿಗೂ ಹೇಳ್ದೆ, ರಾಹುಲ್ ಗಾಂಧಿ ಅವ್ರಿಗೂ ಹೇಳಿದ್ದೀನಿ, ಸುರ್ಜೇವಾಲ ಅವ್ರಿಗೂ ಹೇಳಿದ್ದೀನಿ, ಸುರ್ಜೇವಾಲ ಅವ್ರನ್ನು ಇನ್ವೈಟ್ ಮಾಡಿದ್ದೀನಿ, ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರನ್ನು ಇನ್ವೈಟ್ ಮಾಡಿದ್ದೀವಿ.
ಚರ್ಚೆ. ಹಾಂ ಸರ್.
ಇದು ನಾವು ಮಾಡ್ತಾ ಇಲ್ಲ, ಆಕ್ಚುಲಿ ಅವ್ರು ಮಾಡ್ತಾ ಇರೋದು, ನಾವು ಸೇರ್ಕೊಂಡಿದ್ದೀವಿ ಅಷ್ಟೇ.
ಸರ್, ಈಗ ಆ ಪತ್ರದ ಬಗ್ಗೆ ಖರ್ಗೆ ಅವ್ರನ್ನ ಭೇಟಿ ಆದಾಗ ಅವ್ರು ಏನಾದ್ರು ಪ್ರಸ್ತಾಪ ಮಾಡಿದ್ರೆ ಈ ರೀತಿ ಪತ್ರ ಬಂದಿದೆ ಅಂತ ಸರ್,
ಸರ್
ಇಲ್ಲ,
ಅನಾಮಧೇಯ ಪತ್ರ.
ಸರ್, ಇದು ಕ್ಯಾಬಿನೆಟ್ ಏನ್ ಚರ್ಚೆ? ಕ್ಯಾಬಿನೆಟ್ ಎಕ್ಸ್ಪಾನ್ಷನ್ ಆ ಥರ ಏನ್ ಚರ್ಚೆ ಆಗಿದೆ?
ಕ್ಯಾಬಿನೆಟ್ ಎಕ್ಸ್ಪೆನ್ಷನ್
ನೀವೇ ಬರ್ದಿರೋದು, ನೀವೇ ಉತ್ತರ ಕೊಟ್ಟಿದ್ದೀರಿ.
ಅಲ್ಲ, ನೀವು
ನಾವು ಮಾಡ್ತಾ ಇಲ್ಲ ಈಗ, ನೀವೇ ಬರ್ಕೊಂಡಿರೋದಲ್ವಾ?
ಅಲ್ಲ,
ಸಂಭಾವನೀಯ ಅಂತ ಬರ್ಕೊಂಡಿದ್ದೀವಿ.
ಅಲ್ಲ, ಅಲ್ಲ, ನಾಗೇಂದ್ರ
ನೀವು ಉತ್ತರ ಕೊಟ್ಟಿದ್ದೀರಿ. ನಿಮ್ಗೆ ಎಲ್ಲಿ ಸಿಕ್ತು ಗೊತ್ತಿಲ್ಲ ನನಗೆ.
ಎರಡು ಸಚಿವ ಸ್ಥಾನ ಖಾಲಿ ಇದೆ ಸರ್.
ನ್ಯೂಸ್ ಎಲ್ಲಿ ಸಿಕ್ತು ನಿಮ್ಗೆ?
ನಾಗೇಂದ್ರ ಅವ್ರನ್ನೇನೋ ಒಬ್ರನ್ನಾದ್ರೂ ತಗೊಳ್ತಾರೆ ಅನ್ನೋ ಸುದ್ದಿ ಸರ್.
ತಕತೀವಿ, but not immediately.
Okay sir.
KPCC ಅಧ್ಯಕ್ಷರು ಸರ್, ಅದೇನು ನಿನ್ನೆ ರಾಜಣ್ಣ ಅವರು ಕೂಡ ಇದನ್ನ
ಅದೆಲ್ಲ ಕೇಳಪ್ಪ ಅಲ್ಲಿ.
ಸರ್, TG Abram ವಿಚಾರದಲ್ಲಿ ಸರ್.
ಏ, ನಾನೆಲ್ಲ ಪಾಲಿಟಿಕ್ಸ್ ಹೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.